ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಾದ ಕೆ ಎಸ್ ಮುನಿಯಪ್ಪ ಅವರು, ಆಂಜನೇಯಪ್ಪ ಅವರು, ಚಂದ್ರಪ್ಪ ಅವರು, ಹಲವಾರು ನಾಯಕರಿದ್ದಾರೆ. ಇದು ಭಾಷಣದಲ್ಲ, ಇದು ನಿಮ್ಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು, ಇನ್ನೂ ಬೇಕಾದ್ರೆ ಮಾತಾಡಿದ್ರೆ ನಾವು ಕೇಳಿ ಇದು ಹೆಂಗೆ ಬಂತು, ಏನು ಹೋರಾಟ ಆಯ್ತು, ಅದೆಲ್ಲ ಮುಗಿದೋಯ್ತು. ಮುಂದಿನ ಹೆಜ್ಜೆ ಏನು, ಮುಂದಿನ ಹೆಜ್ಜೆ ಎಲ್ಲೆಲ್ಲಿ ತಪ್ಪುಗಳಾಗ್ತವೆ, ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಬೇಕು. ಮತ್ತು ನಿಮಗೆ ಈ ಮೀಸಲಾತಿ ಸಿಗುವುದು ನಿಮ್ಮ ಸಂಖ್ಯೆಯನ್ನು ನೋಡಿಕೊಡ್ತಾರೆ. ಆ ಸಂಖ್ಯೆ ನೀವು ನಿಷ್ಕರವಾಗಿ ಏನಿದೆ ಅಷ್ಟನ್ನಾದರೂ ಕೊಡಲಿಕ್ಕೆ ನಾವು ಇಷ್ಟು ಪರದಾಡ್ತಕ್ಕಂಥ ಕೆಲಸ ಆಗಬಾರ್ದು. ನಾನು ಬಾಂಬೆ ಕರ್ನಾಟಕದ ಮೀಟಿಂಗ್ ಮಾಡಿದ್ದೀವಿ, ಬೆಳಗಾವಿ ಡಿವಿಷನ್ ಮಾಡಿದೆ, ಹೈದರಾಬಾದ್ ಕರ್ನಾಟಕಕ್ಕೆ ಹೋಗಿದ್ದೆ. ಅಲ್ಲಿ ಎಲ್ಲ ಹುಡುಗರು ತಾವಾಗೇನೆ ತಾವು ಹಣ ಹಾಕ್ಕೊಂಡು ತಮ್ಮ ತಮ್ಮ ಕಮ್ಯುನಿಟಿದು ಏನೇನಿದೆ ಅಂತ ಇಲ್ಲಿನೂ ಅದೇ ರೀತಿ ನಡೆದಿರ್ಬೋದು ಹಾಗೆ ಅಂತಕ್ಕಂಥ ಭಾವನೆ ಇಟ್ಕೊಂಡಿದೆ. ಎಲ್ಲರೂ ಪಾಂಪ್ಲೆಟ್ ಪ್ರಿಂಟ್ ಮಾಡೋಂಥದ್ದು ಮತ್ತೊಂದು ಮಗದೊಂದು ತಾವೆಲ್ಲರೂ ಮಾಡ್ತಾ ಇದ್ದಾರೆ. ಬಹುಶಃ ನನಗೆ ಬೆಂಗಳೂರು ಮಾತ್ರ ಸಮಸ್ಯೆ ಇರ್ಬೋದು ಅನ್ನೋ ಜೊತೆಗೆ ಭಾಳ ಹುಬ್ಬಳ್ಳಿ, ಗುಲ್ಬರ್ಗ ಎಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲಿ ಎಲ್ಲಿ ಸಮಸ್ಯೆ ಇರ್ಬೋದು ಅಂದರೆ ಬಾಡಿಗೆ ಮನೆ ಇರ್ತಕ್ಕಂಥವ್ರ ಸಮಸ್ಯೆ ಜಾಸ್ತಿ ಇರ್ಬೋದು ಹಾಗೆ ಅಂತಕ್ಕಂಥ ಭಾವನೆ. ನಮ್ಮ ನಮ್ಮ ಓಣಿಗಳಲ್ಲಿ ಅಂತೂ ನೀವು ನಾಲ್ಕೈದು ಜನ ಯಾಕೆ ಹತ್ತು ಹದಿನೈದು ಜನ ಲೀಡರ್ಗಳಿದ್ರು, ಎಲ್ಲ ಪಕ್ಷಾತೀತರು. ನೀವೆಲ್ಲರೂ ಜೊತೆಗೂಡಿಸ್ಕೊಂಡು ಅಲ್ಲಿ ಏನಾಗ್ತಿದೆ ಏನಾಗಿಲ್ಲ ಅನ್ನೋದನ್ನು ಹೆಲ್ಪ್ಲೈನ್ ಇದೆ, ಅದಕ್ಕೆ ತಿಳಿಸ್ಬೇಕು. ಇಷ್ಟೆಲ್ಲ ಹರಸಾಹಸ ಎಲ್ಲ ಜಾತಿಗಳು ಯಾಕೆ ಮಾಡ್ತಾರೆ, ನಾವೇ ಮಾಡ್ತಕ್ಕಂಥದ್ದು ಆಗ್ತದೆ. ಯಾಕೆ ಹಿಂಗೆ ಆಗ್ತಾ ಇದೆ? ನಿಮ್ಮೆಲ್ಲರ ಕರ್ತವ್ಯ ಅಲ್ಲಿ. ಇಲ್ಲಿ ಬರೀ ಕೂತ್ಕೊಂಡು ನಾವು ಪ್ರಚಾರ ಅದು ಬಿಟ್ಟು ಒಳಗಡೆ ಕೆಲಸ ಮಾಡೋದ್ರ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಪೇಪರ್ದಾಗ ಹಾಕಿ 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 ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ನಿಮಗೆ. ಇನ್ನು ಎಷ್ಟು ಸಲ ಮಾಡ್ತೀರಿ ಇದನ್ನು? ಒಳಗಡೆ ಏನು ಅಂಡರ್ಗ್ರೌಂಡ್ ವರ್ಕ್ ಮಾಡಿ.
ಚೀಫ್ ಸೆಕ್ರೆಟರಿ ಜೊತೆಯಲ್ಲಿ ಮಾತಾಡಿ ಕಮಿಷನರು ಮತ್ತು ಜಾಯಿಂಟ್ ಕಮಿಷನರ್ಸ್ನ ಒಂದು ಮೀಟಿಂಗ್ ಮಾಡಿ ಸರ್ವರ್ ಪ್ರಾಬ್ಲಮ್ ಆಗಲಿ ಮತ್ತು ಇವತ್ತು ಯಾರು ಎನ್ಯುಮರೇಟ್ ವಿಸ್ತಾರವಾಗಿ ಮಾತಾಡಿ ಈ ಕೆಲಸವನ್ನು ಯಾವ ರೀತಿ ಮಾಡಬೇಕು ಒಂದು ಕೊಟ್ಟಿದ್ದಾರೆ. ಅದನ್ನು ಮೊದಲು ಮಾಡೋದಕ್ಕೆ ಇವತ್ತು ನಾಳೆ ಆ ಒಂದು ಮೀಟಿಂಗ್ ಮಾಡೋಕ್ಕೊಂದು ಪ್ರಯತ್ನ ಮಾಡ್ತೀವಿ. ಎರಡನೇದಾಗಿ ಈಗ ಲೀಡರ್ಸ್ ಎಲ್ಲ ಎಷ್ಟು ಸಾಧ್ಯವಾದರೆ ಅಷ್ಟು ಕಾಲೋನೀಸ್ಗೆ ಹೋದರೆ ಒಂದು ಹುರುಪು ಬರ್ತದೆ ಮತ್ತು ಅಲ್ಲಿ ಯುವಕರಿಗೆ ಪ್ರೋತ್ಸಾಹ ಕೊಡುವಂಥದ್ದು ಆಗ್ತದೆ. ಮೇಜರ್ ಕಾಲೋನೀಸ್ ಎಪ್ಪತ್ತೆರಡು ಎಪ್ಪತ್ತೆಂಟು ಅಂತೀವಿ, ಇಪ್ಪತ್ತೆಂಟು ಸೇರಿಕೊಂಡು ಈ ಕೆಲಸವನ್ನು ನಾಳೆ ಪ್ರಾರಂಭ ಮಾಡೋಣ. ನಾನು ಹೆಬ್ಬಾಳ ಮತಕ್ಷೇತ್ರದಲ್ಲಿದ್ದೀನಿ. ಇವತ್ತು ಆಂಜನೇಯರವರ ಆದೇಶದ ಮೇರೆಗೆ ಅವರೇ ಈಗ ಹೇಳಿರೋದು, ನೀವೆಲ್ಲ ಹೋಗ್ಬೇಕು ಹೋಗ್ತೀನಿ. ಹೆಬ್ಬಾಳ ಮತಕ್ಷೇತ್ರದಲ್ಲಿ ಗೆದ್ದಳ್ಳಿ ಒಂದು ದೊಡ್ಡ ಕಾಲೋನಿ ಇದೆ. ಅದಾದ ಮೇಲೆ ನೆಕ್ಸ್ಟ್ ಈಗ ಪಟ್ಟಿ ಮಾಡಿಕೊಂಡು ನಾಳೆ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಎಷ್ಟು ಕಾಲೋನೀಸ್ ನೋಡಬೇಕು ನಾನು ಹೋಗ್ತೀನಿ. ಆಂಜನೇಯ ಒಂದು ಕಡೆ ಹೋಗ್ಬೇಕು, ಚಂದ್ರಣ್ಣ ಒಂದು ಕಡೆ ಹೋಗ್ಬೇಕು, ಧರ್ಮಸೇನ್ ಒಂದು ಕಡೆ ಹೋಗ್ಬೇಕು. ತಿಮ್ಮಾಪುರವರು ನನಗನ್ಸೋದು ಈ ನಾಲ್ಕೈದು ದಿನ ಎಲ್ಲ ಕೆಲಸಗಳು ಬಂದ್ ಮಾಡಿ Belgaum city, Gulbarga city, Bidar city ಮತ್ತು ಬಾಗಲಕೋಟೆ ಅವರದೇ ಇದೆ, ಅವ್ರು ಮಾಡಿರ್ತಾರೆ. ಇಂಥ ಉತ್ತರ ಕರ್ನಾಟಕದಲ್ಲಿ ಒಂದು ಆ ನಗರಗಳಲ್ಲಿ ಮಾಡಿದ್ದೀರಿ. ಇನ್ನೂ ಒಂದು ಸಾರಿ ಪ್ರಯತ್ನ ಮಾಡಿ ನೀವು ಮಾಡಿ. ನಾವು ಇಲ್ಲೇ ನೀವು ಕೆಲಸ ಮಾಡಿ, ಎಲ್ಲ ಇಲ್ಲೇ ಮಾಡೋದು ಬೇಡ, ನೀವು ಈ ಕೆಲಸವನ್ನು ಮಾಡಬೇಕು. ಉತ್ತರ ಭಾಗದಲ್ಲಿ ಕೂಡ ಪ್ರತಿದಿನ ಒಂದೊಂದು ಒಂದೊಂದು ಜಿಲ್ಲಾ ಹೆಡ್ ಕ್ವಾರ್ಟರಲ್ಲಿ ಒಂದು ಹೇಳಬೇಕು. ನಮ್ಮ ಮುಖಂಡರನ್ನೆಲ್ಲ ಸೇರಿಸ್ಕೊಂಡು ಅಲ್ಲಿ ಎಷ್ಟು ಜನ ಸಿಗ್ತಾರೆ ಅಷ್ಟು ಜನ ಇದನ್ನು ಮಾಡಬೇಕು ಅನ್ನೋ ಮಾತನ್ನು ನಾನು ಇವತ್ತು ನಾನು ಕೂಡ ನಾಳೆಯಿಂದ ಶುರು ಮಾಡೋಣ. ಎಲ್ಲ ನಾಯಕರು ಮತ್ತು ಇಲ್ಲಿ ಬಂದಿರೋರೆಲ್ಲ ಎಲ್ಲ ಮುಖ್ಯಸ್ಥರು ಬಂದಿದ್ರು. ನೀವು ಇನ್ನೇನೇನು ಸಲಹೆಗಳು ಕೊಟ್ಟಿದ್ದೀವಿ ಎಲ್ಲ ಇದೆ. ಆದರೆ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ, ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು.
ನಾಯಕರು ಮಾತನಾಡಿದ್ದಾರೆ. ಉತ್ತಮವಾದ ಸಲಹೆಗಳು ಮೂಡಿ ಬಂದಿದ್ದಾವೆ. ಈ ಏನು ಸಲಹೆಗಳು ಮೂಡಿ ಬಂದಿದ್ದಾವೋ ಇವನ್ನ ಜಾರಿ ಜಾರಿ ಮಾಡಿದ್ರೆ, ಚಾಚು ತಪ್ಪದೆ ಜಾರಿ ಆದರೆ, ಅನುಷ್ಠಾನ ಆದರೆ ಇದು ಒಂದು ಅರ್ಥ ಬರುತ್ತೆ. ಸಲಹೆಗಳು ಸಾಕೀಗ ಅನುಷ್ಠಾನ ಮಾಡುವಂಥದ್ದನ್ನು ನಾವು ನೋಡಿ. ನಾಳೆ ಇಪ್ಪತ್ತೆಂಟು, ನಾಡ್ದು ಇಪ್ಪತ್ತೊಂಬತ್ತು ಮುಗಿದೋಯ್ತು. ಎರಡು ದಿವಸದಲ್ಲಿ ಯಾವ ಕೆಲಸನೂ ಆಗೋದಿಲ್ಲ. ಖಂಡಿತವಾಗ್ಲೂ ಇನ್ನು ನಮಗೆ ಕನಿಷ್ಠ ಹತ್ತರಿಂದ ಹದಿನೈದು ದಿನ ಬೇಕಾಗ್ತದೆ. ಇಲ್ಲದೆ ಹೋದ್ರೆ ಏನು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿ ಪ್ರತಿಯೊಬ್ಬರು ಅವರವರ ವ್ಯಾಪ್ತಿಯಲ್ಲಿ ಹೋರಾಟಗಳನ್ನು ಮಾಡಿ ಒಂದು ಉಚ್ಚ ನ್ಯಾಯಾಲಯದ ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನದಿಂದ ಇವತ್ತು ಒಂದು ಅಂತಿಮ ಹದಿನೈದು ದಿನ ಕಾಲಾವಕಾಶ ಬೇಕಾಗ್ತದೆ. ಇಲ್ಲದೆ ಹೋದ್ರೆ ನಾವು ನಮ್ಮ ಹೋರಾಟಕ್ಕೆ ಅರ್ಥ ಇರೋದಿಲ್ಲ. ಒಂದಂತೂ ಸತ್ಯ, ನಾವೆಲ್ಲರೂ ನಮ್ಮ ಜೀವನ ಮುಗಿದೋಯ್ತು, ಶೇಕಡ ಎಪ್ಪತ್ತು ಎಂಬತ್ತು ಭಾಗ ಮುಗಿದೋಗಿದೆ. ಮುಂದಿನ ಪೀಳಿಗೆಗೆ ಅನುಕೂಲ ಆಗಬೇಕು ಅಂದ್ರೆ ನಾವು ಇದನ್ನ ಕಾಯ ವಾಚ ಮನಸ ಅನುಷ್ಠಾನ ಮಾಡುವಲ್ಲಿ ನಾವೆಲ್ಲರೂ ಬದ್ಧತೆಯನ್ನು ತೋರಿಸಬೇಕು ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ಇದು ಅನುಷ್ಠಾನವಾಗಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ನಮಸ್ಕಾರ.
ಸನ್ಮಾನ್ಯ ಶ್ರೀ ಮಹೇಶ್ ರಾವ್ ಅವರು ಅವರನ್ನ ಇವತ್ತೇ ನಮ್ಮ ಮಾನ್ಯ ಮಂತ್ರಿವರ್ಯರು ಮತ್ತೆ ಆಂಜನೇಯ ಸಾಹೇಬರು ಕರೆಸಿ ಎಷ್ಟು ಪ್ರೋಗ್ರೆಸ್ ಆಗಿದೆ, ಎಷ್ಟು ಪ್ರೋಗ್ರೆಸ್ ಆಗಿಲ್ಲ, ಅಲ್ಲಿರ್ತಕ್ಕಂಥ ತಾಂತ್ರಿಕ ಸಮಸ್ಯೆಗಳು ಏನಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಒಂದು ಸೂಕ್ತ ಪರಿಹಾರವನ್ನು ಕಂಡುಹಿಡಲಿಕ್ಕೆ ಮಾಡಬೇಕು ಅಂತ ನನ್ನ ಮೊದಲನೇ ಮನವಿ. ಎರಡನೇ ಹೆಚ್ಚು ಮಾಡಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರಿಗೆ. ಅವ್ರಿಗೂ ಕೂಡ ಈ ಕೂಡಲೇ ಅವರು ಕರೆದು ಈ ಎಲ್ಲಾ ಸಮಸ್ಯೆಗಳನ್ನ, ತಾವು ಹೇಳಿದ ಎಲ್ಲಾ ಸಮಸ್ಯೆಗಳನ್ನ ಮಾಡಿ ಕೂಡಲೇ ಸಮಯವನ್ನ ಎಕ್ಸ್ಟೆಂಡ್ ಮಾಡ. ಏನಂತಂದ್ರೆ ಆಧಾರ್ ಕಾರ್ಡ್ ಸಾರಿ ನಮ್ಮ ರೇಷನ್ ಕಾರ್ಡ್ ಇರ್ತಕ್ಕಂಥದ್ದು ಹೆಸರು, ಅದಕ್ಕೆ ಎರಡು ಎಕ್ಸ್ಟ್ರಾ ಮಾತಾಡಿ ಬಂದವರು, ಬೇರೆ ಮನೆಗೆ ಹೋದವರು, ಹೆಚ್ಚುವರಿ ಆದವರು ಯಾರನ್ನೂ ಸೇರಿಸಲಿಕ್ಕೆ ಸಾಧ್ಯತೆ ಇಲ್ಲ. ಅದನ್ನ ಮಾನ್ಯ ಆಹಾರ ಸಚಿವರು ನೋಡ್ಬೇಕು. ನಾಲ್ಕನೇದಾಗಿ ನಾವು ಜೆ ಡಿ ಎಸ್ ನ ಕುಮಾರಸ್ವಾಮಿ ಅವರು, ಬಿಜೆಪಿಯ ಅಶೋಕ್ ರವರು, ಕಾಂಗ್ರೆಸ್ನ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು.
ನಮಸ್ತೆ, ನಾನು ತಮ್ಮೇನಹಳ್ಳಿ ಮಂಜು ಅಂತ ಹೇಳಿ ಮಾದಿಗ ಸಮುದಾಯದ ಒಳಪಡುವ ವ್ಯಕ್ತಿ. ಈಗ ಒಂದನೇ ತಾರೀಕುವರೆಗೂ ಕರ್ನಾಟಕ ಸರ್ಕಾರ ಏನು ಒಳ ಮೀಸಲಾತಿಗೆ ಟೈಮ್ ಕೊಟ್ಟಿದೆ, ಅದರಿಂದ ನಮ್ಮ ಮುಖಂಡರೆಲ್ಲರೂ ಸೇರಿ ಕಾಲೋನಿಗೆ ಎಲ್ಲ ಹೋಗಿ ನಮ್ಮ ಜನಗಳಿಗೆ ಅರಿವು ಮೂಡಿಸಿ ಎಲ್ಲ ಮೊಬೈಲ್ ಆ್ಯಪಲ್ಲಿ ಬಿಟ್ಟಿದ್ದಾರೆ. ಅವರು ಸರ್ಕಾರದಿಂದ ಜನಗಳು ಬರ್ತಾರೆ, ಅವ್ರಿಗೆ ಫುಲ್ಲು ಡೀಟೇಲಾಗಿ ಕ್ಲೀನಾಗಿ ಹೇಳಿ ನಮ್ಮ ಮಾದಿಗ ಬಂಧುಗಳೇ ಅಂತ ಹೇಳ್ಬಿಟ್ಟು ಬರ್ಸಿ ಇದು ಮಾಡಿ ಎಲ್ಲ.
ಯಾವ ಮಿನಿಸ್ಟರ್ ಬಂದು ಹೇಳಿದ್ದಾರೆ ಸರ್ ಅದು?
ಇವತ್ತು ಕಾರ್ಯಕ್ರಮ ಇತ್ತು. ಕೆ ಎಚ್ ಮುನಿಯಪ್ಪ ಸಾಹೇಬರು, ಆರ್ ವಿ ತಿಮ್ಮಾಪುರ್ ಸಾಹೇಬರು, ಎಚ್ ಆಂಜನೇಯ ಸಾಹೇಬರು, ನಮ್ಮ ದೊಡ್ಡರಿ ವೆಂಕಟೇಶಣ್ಣವರು ಎಲ್ಲರೂ ಬಂದು ಮುಖಂಡರು ಚಂದ್ರಣ್ಣವರು ಎಲ್ಲ ಬಂದ್ಬಿಟ್ಟು ಎಲ್ಲ ಅರಿವು ಮೂಡಿಸಿದ್ದಾರೆ ಈ ಸಭೆಯಲ್ಲಿ. ಈ ಸಭೆ ಅದಕ್ಕೋಸ್ಕರ ಆಯೋಜಿಸಿದರು. ಈಗ ಒಂದನೇ ತಾರೀಕು ಒಳಗ ಅಲ್ಲಿವರೆಗೂ ಟೈಮ್ ಇದೆ. ಇದೆಲ್ಲ ನಮ್ಮ ಮುಖಂಡರೆಲ್ಲ ಸೇರಿ ಕಾಲೋನಿಗಳಿಗೆಲ್ಲ ಹೋಗ್ಬಿಟ್ಟು ಆ ಜನಗಳಿಗೆ ಅರಿವು ಮೂಡಿಸಿ ಇದನ್ನು ಎಂಟ್ರಿ ಮಾಡಿಸಿ ಇದು ಮಾಡಬೇಕು ಅಂತ ಕೋರ್ತೀನಿ.